ನಮಸ್ತೆ, ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಇವತ್ತಿನ ಬ್ಲಾಗ್ ಇದು. ನಾನು ಬೆಳಗ್ಗೆ ಮಾರ್ನಿಂಗ್ ಎದ್ದು ಕೆಳಗಡೆ ಬಾಗ್ಲಿಗೆ ನೀರೆಲ್ಲ ಹಾಕಿ ಹೊಸ್ಲೆಲ್ಲ ಒರೆಸಿ ಎಲ್ಲ ಕೆಳಗಡೆ ಕೆಲಸ ಎಲ್ಲ ಮುಗಿಸಿ ಮೇಲ್ಗಡೆ ಒಂದು 10 ನಿಮಿಷ ಮಗುಗೆ ಆಟ ಆಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಮೇಲ್ಗಡೆ ಮಗುಗೆ ಆಟ ಆಡಿಸ್ತಾನೆ. ಈ ಪಾಟಿಗೆಲ್ಲ ನೀರು ಹಾಕಿ, ಈ ಪಾಟಲ್ಲಿ ನಾನು ಯಾಕೆ ಈ ರೀತಿ ಕಲ್ಲಿಟ್ಟಿದ್ದೀನಿ, ಟೈಲ್ಸ್ದು ಪೀಸ್ ಇಟ್ಟಿದ್ದೀನಿ ಅಂದರೆ ನಾವು ಡೈಲಿ ನೀರು ಹಾಕ್ತಾ ಇರ್ತೀವಲ್ಲ, ಹಂಗಾಗಿ ನಾವು ಬರೀ ಪಾಟಿಗೆ ನೀರು ಹಾಕ್ತಿದ್ರೆ ಗುಂಡಿ ಥರ ಆಗುತ್ತೆ, ಬೇರೆಲ್ಲ ಕಾಣಿಸುತ್ತೆ. ಈ ರೀತಿ ಎಲ್ಲ ಪಾಟ್ಗೂ ಒಂದೊಂದು ಟೈಲ್ಸ್ ಪೀಸ್ ಮಾಡಿ ಹಾಕಿದ್ದೀನಿ. ಅದ್ರ ಮೇಲೆ ಹಾಕಿದ್ರೆ ಗುಂಡಿ ಆಳ ಥರ ಬರಲ್ಲ. ಹಾಗಾಗಿ ಎಲ್ಲ ಪಾಟಿಗೂ ಒಂದೊಂದು ಟೈಲ್ಸ್ ಪೀಸ್ ಮಾಡಿ ಹಾಕಿದ್ದೀನಿ. ನೋಡಿ, ಒಂದು ದಾಸವಾಳ ಗಿಡದಲ್ಲಿ 5 ಹೂ ಬಿಟ್ಟಿದೆ. ಆ ಥರ ಗಿಡ ಒಂದು 5 ಇಟ್ಕೊಂಡ್ರೆ ನಾವು ಹೂ ಕೊಂಡ್ಕೊಳ್ಳೋದೇ ಬೇಡ, ಮನೆ ಗಿಡದಲ್ಲಿರೋ ಹೂವನ್ನೇ ಫೋಟೋಗೆಲ್ಲ ಮುಡಿಸ್ಬೋದು. ನಾಗದಳ್ಳಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಅಷ್ಟೇ ನೋಡಿ, ಇದು ಹಾಕಿದ್ದೀನಿ, ಮಗ್ಗು ತುಂಬ ಇದೆ. ಇದರಲ್ಲೂ ಅಷ್ಟೇ ಹೂ ಬಿಡುತ್ತೆ. ಇದು ಬಿಳಿ ದಾಸವಾಳ ಒಂದೆಳೆದು ಇನ್ನು ಮಗ್ಗಿದೆ. ಮಾರ್ನಿಂಗೆಲ್ಲ ವಿಡಿಯೋ ಮಾಡ್ತಿರೋದು, ಹಂಗಾಗಿ ಇನ್ನು 10 ನಿಮಿಷ ಆದರೆ ಅದು ತುಂಬ ಹರಳುತ್ತೆ ಅದನ್ನು. ಈ ಗಿಡದಲ್ಲಿ 2 ಗುಲಾಬಿ ಹೂ ಬಿಟ್ಟಿದೆ. ತುಳಸಿ ಸಸಿ ಮತ್ತು ಇದರಲ್ಲಿ ಎನಿ ಟೈಮ್ ಒಂದು 10, 15, 9 ಈ ಥರ ಹೂ ಬಿಡ್ತಾನೆ ಇರುತ್ತೆ. ಇದು ಪೂಜೆಗಾಗುತ್ತೆ. ಇದು ಮೆಹಂದಿ ಗಿಡ ಹಾಕಿದ್ದೆ, ಕರ್ಬೇವಿನ ಸೊಪ್ಪಿನ ಗಿಡ, ತುಳಸಿ ಗಿಡ, ಇಷ್ಟು ಸಸಿಗಳಿದೆ. ಇದು ಅಷ್ಟೇ ತುಂಬ ಹೂ ಬಿಡುತ್ತೆ ಇದೂ. ಇದು ಈ ಥರ ಗಿಡ ಹಾಕ್ಕೊಂಡ್ರೂ ಒಂದಿನ ಪೂಜೆಗೆ ಆಗುತ್ತೆ. ಚೆಂಡು ಗಿಡ, ಅದರಲ್ಲಿ ಒಂದು ಹೂ ಬಿಟ್ಟಿದೆ. ಮತ್ತು ಪುದೀನ ನೋಡಿ, ಒಂದೇ ಒಂದು ಮಾವಿನ ಸಸಿ ಹಾಕ್ಕೊಂಡಿದ್ದೆ, ಊರಿಂದ ತೊಗೊಂಡು ಬಂದಿದ್ದೆ, ಹಾಕ್ಕೊಂಡಿದ್ದೆ. ಟೈಮಿಗೆ ಒಂದು ಸ್ವಲ್ಪ ಮಾವಿನ ಸೊಪ್ಪು ಸಿಗಲ್ಲ ಅಂದ್ಬಿಟ್ಟು ತಂದು ಹಾಕ್ಕೊಂಡಿದ್ದೀನಿ. ಇದು ಮೆಣಸಿನ್ಕಾಯಿ ಸೊಸಿ, 3 ಸಸಿ ಇತ್ತು, ಅದು ಹಾಕಿದ್ದೀನಿ. ಪುದೀನ ನೀರು ತುಂಬ ಆಗಿಬಿಟ್ಟು ಎಷ್ಟು ಚೆನ್ನಾಗಿ ಬಂದಿದ್ದೆಲ್ಲ ನಾವು ಒಣಗೋಗ್ಬಿಟ್ಟಿದೆ, ಪುನಃ ಈಗ ಚಿಗುರ್ತಾ ಇದೆ. ಮತ್ತು ನಮ್ಮ ಮನೆಗೆ ಹೊಸ ಮೆಂಬರ್ಸ್ ಬಂದಿದ್ದಾರೆ, ಯಾರು ಅಂತ ತೋರಿಸ್ತೀನಿ. ನಮ್ಮ ಮಗ ಕರ್ಕೊಂಡು ಬಂದಿದ್ದಾರೆ ಹೊಸ ಮೆಂಬರು. ಇವರೇ ನಮ್ಮ ಮನೆಗೆ ಹೊಸ ಮೆಂಬರ್ ಬಂದಿರೋದು. ತುಂಬ ಕ್ಯೂಟಾಗಿದೆ, ಮುದ್ದಾಗಿದೆ, ಮತ್ತು ಗಲೀಜು ಮಾಡ್ಕೊಳ್ಳಲ್ಲ, ಒಂದು ಕಡೆ ಹೋಗಿ ಗಲೀಜು ಮಾಡಿ ಬರುತ್ತೆ ಅಷ್ಟೇ. ಅದಕ್ಕೆ ಅಂತಲೇ ಈ ಪುಟ್ಟಿ ಇದೆ. ನಾವೆಲ್ಲರೂ ಹೊರ್ಗಡೆ ಹೋಗ್ತೀವಿ ಅಂದ್ರೂ ಈ ಪುಟ್ಟಿಲಿ ಹಾಕ್ಕೊಂಡು, ಇದೇನು ದೊಡ್ಡದಾಗಿ ಆಗಲ್ಲ, ಪುಟ್ಟದಾಗೆ ಇರುತ್ತೆ. ಹಂಗಾಗಿ ಈ ಪುಟ್ಟಿ ಇದರಲ್ಲೇ ಇಟ್ಕೊಂಡಿದ್ದೀವಿ. ಹೊರ್ಗಡೆ ಎಲ್ಲಾದ್ರು ಹೋಗ್ಬೇಕಂದ್ರೆ ನಾವು ಕಾರಲ್ಲಿ ಡಿಕ್ಕಿಲಿ ಹಾಕ್ಕೊಂಡ್ರು ಆರಾಮಾಗಿ ಅದ್ರ ಪಾಡಿಗಿರುತ್ತೆ. ಮತ್ತು ಎಲ್ಲ ಕಡೆ ಓಪನ್ ಇದೆಯಲ್ಲ, ಹಂಗಾಗಿ ಗಾಳಿ ಎಲ್ಲ ಚೆನ್ನಾಗಿ ಬರುತ್ತೆ. ತುಂಬ ಕ್ಯೂಟಾಗಿದೆ, ಪುಟ್ಟ ಪಾಪುನೇ ಅಂತ ಹೇಳ್ಬೋದು. ಈಗ 1.5 ತಿಂಗಳು ಅದಕ್ಕೆ. ಮತ್ತು ಧನಿಯಾ ಮತ್ತು ಮೆಂತ್ಯ ಹಾಕ್ತಾಯಿದ್ದೀವಿ ನಾನು, ನನ್ನ ಮಗ ಇರುತ್ತೆ ಎಲ್ಲ ರೆಡಿ ಮಾಡಿಕೊಟ್ರು. ನಾನೀಗ ಧನಿಯಾ ಒಂದು ಅರ್ಧ ಭಾಗ, ಅರ್ಧ ಭಾಗ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಸುಮ್ಮನೆ ಮನೆ ಪೂರ್ತಿಗಿರಲಿ ಅಂದ್ಬಿಟ್ಟು ನೋಡೋಣ ಅದು ಹೆಂಗೆ ಬರುತ್ತೆ, ಯಾವಾಗ ಬರುತ್ತೆ ಅಂತ.
ಮೆಂತ್ಯ ಹಾಕಿ 4 ದಿನ ಆಯಿತು. ಇವತ್ತು ಮೊಳಕೆ ಬಂದಿದೆ, ಅದು ವಿಡಿಯೋ ಹಾಕಿದ್ದೀನಿ, ಇದರಲ್ಲೇ ಸೇರಿಸಿದ್ದೀನಿ. ಈ ರೀತಿ ಹಾಕಿ ಅದ್ರ ಮೇಲೆ ಮಣ್ಣು ಹಾಕ್ಬಿಡ್ತೀವಿ, ಮೊಳಕೆ ಬರುತ್ತೆ. ಡೈಲಿ ಸ್ವಲ್ಪ ನೀರು ಇದು ಚಿಮುಕಿಸ್ತಾ ಇರಬೇಕು. ಸುಮ್ಮನೆ ಜಗ್ಗಲ್ಲಿ ತೊಗೊಂಡು ಬದ ಬದ ಹಾಕ್ಬಾರ್ದು, ಅದು ಗುಂಡಿ ಥರ ಆಗುತ್ತೆ ಮತ್ತು ಬೀಜ ಎಲ್ಲ ಒಂದು ಕಡೆ ಸೇರ್ಕೊಂಡ್ಬಿಡುತ್ತೆ. ಸುಮ್ಮನೆ ಚಿಮುಕಿಸ್ತಾ ಇರಬೇಕು ಡೈಲಿ, ಸಂಜೆನಾದರೂ ಸರಿ ಬೆಳಿಗ್ಗೆನಾದರೂ ಸರಿ ಚಿಮುಕಿಸ್ತಾ ಇರಬೇಕು ಒಂದು ಜಗ್ಗಲ್ಲಿ ನೀರು ತೊಗೊಂಡು. ಆಗ ಚೆನ್ನಾಗಿ ಬರುತ್ತೆ, ಒಂದೇ ಕಡೆ ಇರುತ್ತೆ. ಇಲ್ಲಾಂದರೆ ಎಲ್ಲ ಒಂದು ಕಡೆ ಸೇರ್ಕೊಂಡ್ಬಿಡುತ್ತೆ. ಮತ್ತು ಆವತ್ತಿನ ದಿನ ಮೇಲ್ಗಡೆ ಕೆಲಸ ಎಲ್ಲ ಮುಗೀತು. ಮತ್ತು ಬಂದು ತಿಂಡಿಗೆಲ್ಲ ರೆಡಿ ಮಾಡಿಕೊಂಡೆ. ತಿಂಡಿ ಬಂದು ಅವತ್ತು ಉಪ್ಪಿಟ್ಟು ಮಾಡಿದ್ದೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಾನು ಏನು ಮಾಡಿದ್ದೀನಿ ಅಂತ ನಿಮಗೂ ಅರ್ಥ ಆಗುತ್ತೆ, ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೂವಿನ ಗಿಡದ ಬಗ್ಗೆ ಮತ್ತು ಹೂ ಪಾಟಿಗೆ ಟೈಲ್ಸ್ ಪೀಸು ಅಥವಾ ಕಲ್ಲಿನ ಪೀಸ್ ಹಾಕಿದ್ರೂ ಆಗುತ್ತೆ, ನೀರು ಆರಾಮಾಗಿ ಹಾಕ್ಬೋದು. ಮತ್ತು ಉಪ್ಪಿಟ್ಟು ನೋಡಿ ಉದ್ರ ಉದ್ರವಾಗಿ ಆಗಿದೆ. ನಾವು ರವೆ ಎಷ್ಟು ಹಾಕ್ಕೊಳ್ತೀವಿ ಅದ್ರದ್ದೇ 2 ಪಟ್ಟು ನೀರು ಹಾಕಿದ್ರೆ ಒಂಥರ ಮುದ್ದೆ ಥರ ಆಗಲ್ಲ, ನೀಟಾಗಿ ಉದುರು ಉದುರುವಾಗಿರುತ್ತೆ ಉಪ್ಪಿಟ್ಟು. 1 ಕಪ್ಪು ರವೆಗೆ 2 ಕಪ್ಪು ನೀರು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು. ಉಪ್ಪಿಟ್ಟು ರೆಡಿ, ತಿಂಡಿನೂ ರೆಡಿ ಆಯಿತು. ಈಗ ಮಗ, ಸೊಸೆ, ಅಣ್ಣನ ಮಗಳು ಎಲ್ಲರೂ ಕುತ್ಕೊಂಡು ತಿಂಡಿ ಮಾಡ್ಕೊಳ್ತೀವಿ. ಇವತ್ತಿನ ತಿಂಡಿ ಇದು. ಮತ್ತು ಮೊಳಕೆ ಕಟ್ಟಿದ್ದೆ ಹುರುಳಿಕಾಳು, ಅದು ತುಂಬ ಚೆನ್ನಾಗಿ ಬಂದಿದೆ. ಅದು ಸಾಂಬಾರು ಮಾಡಬೇಕು, ಮೊಳಕೆ ಕಟ್ಟಿದ್ದು ಹುರುಳಿ ಕಾಳಿಂದು ಸಾಂಬಾರು ಮಾಡಬೇಕು. ಈ ರೀತಿಯಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಮತ್ತು ಮೊಳಕೆ ಇದು ಮೆಂತ್ಯ ಹಾಕಿದ್ನಲ್ಲ, ಅದೆಷ್ಟು ಮೊಳಕೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದನ್ನು ಎಷ್ಟು ದೊಡ್ಡದಾಗಿ ಬೆಳೆಯುತ್ತೆ ಪುನಃ ನಾನು ವಿಡಿಯೋ ಹಾಕ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಹೂವಿನ ಗಿಡ, ಹೂಗಳು, ಮತ್ತು ಪಾಟಲ್ಲಿ ಹಾಕಿರೋ ಟೈಲ್ಸ್ ಪೀಸ್ಗಳು, ಮತ್ತು ನಮ್ಮ ಮನೆಗೆ ಬಂದಿರೋ ಹೊಸ ಗೆಸ್ಟು, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ಸಲ್ಲಿ ತಿಳಿಸಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ.